ಥೂ, ನಾಚಿಕೆ ಆಯ್ಕಿಲ್ವಾ? ಅಯ್ಯಪ್ಪ, ಈ ಥರ ಜನಗಳ ಎಲ್ಲೂ ನೋಡಿಲ್ಲ. ಅಲ್ಲ, ನಾಚಿಕೆ ಮಾನ ಮರುವದಿ ಅನ್ನೋದೇನಾದ್ರು ಸ್ವಲ್ಪ ಇದ್ದಿದ್ರೆ ಮನೇಲಿ ತಿಂತಿದ್ರು, ಹೊರಗಡೆ ಹೋಗಿ ಬೇಸ್ಕೊಂಡು ತಿಂತಿದ್ರ. ಏನು ಜನಗಳಪ್ಪ ಇವರು, ಅಯ್ಯಪ್ಪ. ಮಾನ ಮರುವದಿದ್ರೆ ಈ ಥರ ಮಾಡ್ತಿದ್ರವ? ಮಕ್ಕಗಳು ನೋಡು, ಮಕ್ಕಗಳ ಯಾವ ಥರ ದೇವಕ್ಕೆ ಅಂತ. ಏನು ಏನಂಗೆ ಮಾತಾಡ್ತೀರ ಅವನ ಮಗಳೇ? ಪರವಾಗಿಲ್ವಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ಅಲ್ಲ ಕಣವ ತಾಯಿ, ನಮ್ಮವ್ವ ನಿನ್ನ ಏನು ಅನ್ಕೊಬಿಟ್ಟಿದ್ದು? ಏನೋ ನಮ್ಮ ಮನೆ ಭಾಗ್ಯಲಕ್ಷ್ಮಿ ಬಂದು ಅಂತ ನೀನು ನಿಂತ ದರದ್ರ ಅಂತ ಗೊತ್ತಿತ್ತಿಲ್ಲ. ಅಲ್ಲ, ಯಾವ ಥರ ಮಾತಾಡ್ತಾಳೆ ನೋಡಿ, ಯಾವ ಥರ ಮಾತಾಡ್ತಾಳೆ ಅಂತವೆ. ನಿಮ್ಮ ಅವ್ವನ್ಗೇನು ಮಾತು? ನಿಮ್ಮ ಅವ್ವ ಯಾಕೆ ಮಾತಾಡ್ಬೇಕಲ್ಲ? ನಿಮ್ಮ ಅವ್ವ ಬಾಯಿ ಮುಚ್ಚಿಸ್ಲ? ನಿಮ್ಮ ಅವ್ವನ ಕೈಲಿ, ನಿಮ್ಮ ಅವ್ವನ ಕೈಲಿ ಬಾಯಿ ಮುಚ್ಚಿಸಕಾಯ್ಕಿವ? ಅವ್ಳು ಮಾತಾಡ್ಬೇಕು ಅನ್ನೋದೇನಿದೆ ನಿಮ್ಮ ಅವ್ವ? ಯಾಕತ್ತೆ ಮಾತಾಡ್ಬಾರ್ದ? ಹೊಲ್ದತ್ರ ಹೋಗಿ ಬೇಸ್ಕೊಂಡ್ ತಿಂತಿದ್ರಿ ಕದ್ದು. ಥೂ ಅಂತ ರಾಜರಷ್ಟು ನಿಮ್ಗೆ ಅಷ್ಟು ದರ್ಸತ್ತಾಗಿದ್ರೆ ಮನೆ ಒಳಗಡೆ ಬೇಸ್ಕೊಂಡ್ ತಿನ್ಬೇಕಾಗಿತ್ತು. ಅದ್ ಬಿಟ್ಬಿಟ್ಟು ಹೊಲ್ದತ್ರ ಹೋಗಿ ದರದ್ರ ಬಂದಿತ್ತ ನಿಮಗೆ, ಬರ ಬಂದಿತ್ತ ನಿಮಗೆ, ಅಲ್ಲೋಗಿ ಬೇಸ್ಕೊಂಡ್ ತಿಂದಿದ್ದೀರಿ ಅಲ್ಲ.
ಏನು ಯಾರು ಮಾಡ್ಬಾರ್ದು ಮಾಡಿವಿ, ನೀವು ಹೋಟ್ಲಲ್ಲಿ ಹೋಗಿ ತಿಂದಿರೋದು ಹುಷಾರಿಲ್ಲ ಅಂತ ಸುಳ್ಳು ಹೇಳ್ಬಿಟ್ಟು.
ಏನಯ್ಯ ಏನಯ್ಯ ಮಾತಾಡ್ತಾ ಇದೀಯ ನೀನು? ಏನ್ ಮಾತಾಡ್ತಾ ಇದೀಯ ಅಂತ ಪರಿಜ್ಞಾನ ಇದೆಯಾ ನಿನಗೆ? ಏನಯ್ಯ ಏನು ಅಂತ ಜಾಸ್ತಿ ಮಾತಾಡಬೇಡಯ್ಯ ನೀನು. ಇವತ್ತು ನನ್ನ ಮಗಳು 15 ಲಕ್ಷ ಸಾಲನ ಮೈ ಮೇಲೆ ಹಾಕೊಂಡು ಕೂತಿದ್ದಾಳೆ ನಿಮ್ಮಿಂದ. ಏನಯ್ಯ ಸಂಪಾದನೆ ಮಾಡಿದ್ದೀರಾ ನೀವು? ಏನು ಸಂಪಾದನೆ ಮಾಡಿದ್ದೀರಾ ನೀವು? ನಮ್ಮ ಕೇಳಕ್ ನೀನ್ಯಾರು ನೀನ್ಯಾರು ಅಂತ ನಾವು ಎಷ್ಟನಾರು ಸಂಪಾದನೆ ಮಾಡ್ತೀವಿ, ಹಂಗೇನಾರು ಇರ್ತೀವಿ, ಅದನ್ನ ಕೇಳೋಷ್ಟು ತಗ್ಸತ್ ನಿನಗಿಲ್ಲ. ನೀನೇ ಕೇಳಿಯೇ, ನೀನೇ ಕೇಳಿಯೇ ನೀನು? ಅದು ಕೇಳಕ್ ನಿನಗೇನು ಅಧಿಕಾರ ಇದ್ದದ್ದು? ಏನು ಅಧಿಕಾರ ಇದ್ದದ್ದು ಹೇಳು? ಏನು ಜಾಸ್ತಿ ಮಾತಾಡಬೇಡಿ ನೀವು ನನ್ನ ಕುಟೆ. ನೀವು ನನ್ನ ಜೊತೆ ಏನು ಮಾತಾಡೋಕ್ಕೆ ಹೋಗಬೇಡಿ ನೀವು. ನಿಮ್ಮಂಥವ್ರ ಕುಟೆ ಮಾತಾಡಕ್ಕೆ ನಂಗೆ ಸ್ವಲ್ಪ ಇಷ್ಟ ಇಲ್ಲ ನನಗೆ. ಅಲ್ಲ, ನನ್ನ ಮಗಳನ್ನ ಮದುವೆ ಮಾಡ್ಕೊ ಬಂತಾವಿಂದ ಒಂದು ದಿನ ನೆಮ್ಮದಿಯಾಗಿ ಇಟ್ಕೊಳ್ಳಿಲ್ಲ. ಮದುವೆ ವಾರಕ್ಕೆ ಜಗಳ ಮಾಡಿ ಕಳ್ಸಿದ್ರಿ ನೀವು. ಓ, ನಾವೇ ಜಗಳ ಮಾಡಿ ಕಳ್ಸಿದ್ದು. ನಿನ್ನ ಮಗಳು ಇರಕ್ಕಾಗ್ದಕ್ ಬಂದಿದ್ದಲ್ಲ. ಏ ನೋಡ್ಲೆ ವಸಂತ, ನಿಮ್ಮ ಅವ್ವನಿಗೆ ಹೇಳಿ ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೋಬೇಕು ಅಂತವ, ಜಾಸ್ತಿ ಮಾತಾಡೋದು ಬೇಡ. ಏನಮ್ಮ ನನ್ಗೆ ಹೇಳ್ತೀಯಾ? ನೋಡು, ನಾನು ಮುನ್ಸ್ ಮಾಡಿದ್ರೆ ಇವತ್ತು ನಿಮ್ಮನ್ನ ಮನೆಯಿಂದ ಹಚ್ಕಾಕ್ತೀನಿ ಗೊತ್ತಾ? ನನ್ನ ಮಗಳಿಗೆ ಹೇಳಿದ್ರೆ ಎಲ್ಲಿ ಬಿಸಾಕ್ತಾಳೆ ನಿಮ್ಮನ್ನ. ಜಾಸ್ತಿ ಮಾತಾಡಬೇಡಿ, ತಿನ್ನದೆ ಬಿಟ್ಟಿ ಇಟ್ಟು ತಿನ್ಕೊಂಡ್ ಬಿದ್ದಿರಿ ನೀವು. ಜಾಸ್ತಿ ಮಾತಾಡಬೇಡಿ ನೀವು. ನನ್ನ ಮಗನ ನೀನ್ ಐತಿದ್ಯಾ? ನಾನು ಎತ್ತಿದ್ರೆ ನೀನ್ ಎತ್ತಿದ್ಯಾ? ನನ್ನ ಮಗನ ನಾನೇ ನನ್ನ ಮಗನ ಕೈಲಿ ತರ್ಸ್ಕೊಂತಿದ್ರೆ ಅದು ಹೆಂಗೆ ಬಿಟ್ಟಿ ಇಟ್ಟದದು, ಹೆಂಗದದು? ಹೌದೌದು, ದೊಡ್ಡ ಜವಾಬ್ದಾರಿ ಬಂದ್ಬಿಟ್ಟಿದೆ ನಿಮಗೆ. ಏನೇನು ಹುಸಿನ ದೊಡ್ಡ ದೊಡ್ಡ ಬಿಸ್ನೆಸ್ ಹಾಕೊಟ್ಟಿದ್ದೀರಾ ಪಾಪ, ಭಾಳ ಚೆನ್ನಾಗಿ ಇದು ನೋಡಿದ್ದೀರಾ ನೀವು. ಏನು ದೊಡ್ಡ ಬಿಸ್ನೆಸ್ ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಲ್ಲ ನೀವು. ಮಾತಾಡ್ಬೇಕಾಗಿದ್ದೆ. ಏನು ಬಿಸ್ನೆಸ್ ಎಲ್ಲಿ ಮಾಡ್ಕೊಡವ? ಎಲ್ಲಿ ಎಲ್ಲಿ ಇಲ್ದೋದ್ ಬಿಸ್ನೆಸ್ ಎಲ್ಲಿ ತರಬವ? ಇವತ್ತು ನಮಗೆ ಒಟ್ಟಿಗಿಟ್ಟಿಲ್ಲ ಜುಟ್ಟು ಮಲ್ಗೆ ಹೂವು ಅನ್ನಂಗೆ ನಮ್ಮ ಪರಿಸ್ಥಿತಿ ನಮ್ಗೆ ಹಾಕೊಂತದಲ್ಲ. ನಾವು ಎಲ್ಲಿ ಏನು ಮಾಡವ? ನಾವು ಎಲ್ಲಿ ತಂದು ಕೊಡ್ಬೇಕಾಗಿತ್ತು ನಿನಗೆ? ನಿನ್ಗೆ ಅಣ್ಣಗೂ ನಿನಗೂ ಬಿಸ್ನೆಸ್ ಮಾಡೋಕ್ಕೆ ನಮ್ಮ ತಿಗನೆ ಆಳ್ಸ್ಕೊಂಡು ಕೂತದಲ್ಲ. ನಿನ್ನ ಆದ್ನೇ ಮದುವೆ ಮಾಡೋದು ಸಿಕ್ಕಿಲ್ಲ ಅಂದ್ಬಿಟ್ಟು ಗಂಡ ಕರ್ಕೊ ಓಡೋದೆ ನೀನು. ಈಗ ಮಾತಾಡ್ಬೇಡ, ನೀನು ದೊಡ್ಡ ಮನ್ಸ್ಕತಿ ಹೆಂಗೆ? ನಿನ್ನ ಮಾತ್ಕೊಂಡು ನನಗೂ ಬರ್ತವೆ ಮಾತಾಡೋಕ್ಕೆ. ಮಾತಾಡಿದ್ರೆ ಏನು ಮಾತ್ಕೊಂಡು ಬರ್ದಾನೆ ಇಲ್ಲ. ನೀನು ನ್ಯಾಯವಾಗಿ ಬುದ್ಧಿ ಕಲಿ ನೀನು, ನನಗೆ ಹೇಳಕ್ ಬರ್ಬೇಡ ನೀನು. ಏನಮ್ಮ ಏನು ಹತ್ಕೋತಾ ಇದೀಯಾ? ಜಾಸ್ತಿ ಮಾತಾಡಿದ್ರೆ ಮನೆಯಿಂದ ಹಚ್ಚಿ ಕೊಡ್ಸ್ಬಿಡ್ತೀನಿ, ಹುಷಾರು. ಈ ಮನೆ ಇರೋದು ನನ್ನ ಹೆಸರಲ್ಲಿ. ನಿಮ್ಗೆ ಎಷ್ಟು ಮಾತು ಕೇಳೋಕ್ಕಾಗಲ್ಲ ಅಂದ್ರೆ ಕಡ್ದೋಗಿ ನೀವು ಎಲ್ಲಾದ್ರು.
ದೇವ್ರು ಒಳ್ಳೇದು ಮಾಡೋದ ಆಳ್ ಬಿದ್ದೋಯ್ತೀಯ ನೀನು ಹಿಂಗೆ ಮಾತಾಡೋದು ನೀನು.
ಏ ಕುತ್ಕೊಳ್ಳಯ್ಯ, ಕಂಡಿದ್ದೀನಿ, ಕುತ್ಕೊಳ್ಳಯ್ಯ. ನಾಚಿಕೆ ಇಲ್ದಾನೆ ಹೊಲ್ದತ್ರ ಹೋಗಿ ಬಾಳ್ ಬೇಸ್ಕೊಂಡ್ ತಿನ್ನೋರು ನೀವು. ನಿಮ್ದೇನು ಮಾನ ಮರ್ವದಿದೆ ಏನು ಅಂತ ಮಕ ಹೊತ್ಕೊಂಡ್ ಮಾತಾಡ್ತೀರಾ? ನಾಚಿಕೆ ಆಗ್ದಾನೆ ನಿಮಗೆ. ನಾಚಿಕೆ ಮಾನ ಮರ್ವದಿ ಅನ್ನೋದು ಏನಾದ್ರು ಸ್ವಲ್ಪ ಇದ್ದಿದ್ರೆ ನೀವು ಈ ಥರ ಎಲ್ಲ ಮಾತಾಡ್ತಿರ್ಲಿಲ್ಲ ನೀವು. ಯಾವುದು ಇಲ್ದ ಹೊತ್ತಿಗೆ ಈ ಥರ ಮಾತಾಡ್ತಿರೋದು ನೀವು. ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ಈ ಥರ ಮಾತಾಡ್ತೀರಾ? ಕುತ್ಕೊಂಡು ತಿಂತೀರಲ್ಲ, ಯಾರು ತಂದಾಕ್ತಾರೆ? ಹೋಗಿ ಕೆಲಸ ಮಾಡಕ್ ಹೋಗಿ. ಎಷ್ಟೊತ್ತು ಕುತ್ಕೊಂಡು ಕುತ್ಕೋತೀರಾ? ಇಲ್ಲಿ ತಂದಾಕಕ್ಕೇನು ಜೀತ ಮಾಡಕ್ಕೆ ಇಟ್ಕೊಂಡಿಲ್ಲ ನೀವು ನಮ್ಮನ್ನ.
ನಮಗೆ ಹಣೆ ಬರ ಬಂದಿಲ್ಲ. ಪರವಾಗಿಲ್ವಲ್ಲ, ತೀಟ್ ಬಂದ್ರೆ ಬಂದ ಕೆಲ್ಸಕ್ಕೆ ಹೋಗಿ ನನ್ನ ಗಂಡು ಹೋಯ್ಕಿಲ್ಲ, ನಾವು ಹೋಯ್ಕಿಲ್ಲ. ಎತ್ತಿಲ್ವಾ ನನ್ನ ಮಗ ಗುಲಾಮ ತಂದಾಕ್ತಾನೆ, ಉಣ್ಕೊಂಡಿರ್ತೀವಿ. ನೀನೇನು ಹೇಳ್ಬೇಕು ಅಂತ ನಮಗೆ? ಯಾಕೆ ಹೇಳಿಯ ನೀನು? ಯಾಕೆ ಹೇಳಿಯ ನೀನು? ಹೇಳ್ಬೇಕು ಅನ್ನೋದು ಏನಿದ್ರಲ್ಲ ನೀನು? ಯಾಕೆ ಹೇಳಿ ಹೇಳು ನೀನು? ಹೇಳಕ್ ಕೂಡ್ದು ನೀನು ಯಾವುದು ನಮಗೆ ಯಾವ ವಿಷಯನೂ ಹೇಳಕ್ ಕೂಡ್ದು ನೀನು. ಇವಳ ಕೈಲಿ ಹೇಳಿಸ್ಕೋಬೇಕು ನಾವು, ಗಣದಾರಿ ಕೈಲಿ, ಇವಳ ಕೈಲಿ. ಓ ಮಾಡ್ಕೊ ತಿಂದೋ ನೀವು ಹೋಗಿ ಹೋಟ್ಲಿಗೆ ತಿಂದಿದ್ರಲ್ಲ, ಅದಕ್ಕೆ ನಾವು ತಿನ್ನೋದನ್ಕ ತಿಂದೋ. ಏನು ಇವಾಗ ಏನು ಮಾಡ್ಕೋಬೇಕು? ದಂಡ ತಗೋಬೇಕಾ? ದಂಡ ಕೊಡ್ಬೇಕಲ್ಲ ನಿಮಗೆ? ದಂಡ ಕೊಡ್ಬೇಕು ಗಂಡಂಗೂ ಎತ್ತಿಗೂ, ನಿಮ್ಮ ಇವಳಿಗೂ ನಿಮ್ಮ ಅವನಿಗೂ. ಅವಳು ಇವಳು ಅಂತ ಮಾತಾಡಿದ್ರೆ ಸರಿಯಾದ ಕೆಲಸ ಆಗೋಯ್ತವೆ. ಆ ಥರ ಬಿಟ್ಬಿಡ್ತಾರೆ. ಏನೋ ಭಾಳ ತಪ್ಪು ಮಾಡಿರೋ ಥರ ನೀವು ಫ್ರಿಜ್ಜಲ್ಲಿ ಉಪ್ಪಿನಕಾಯಿ ತಂದು ಮಡಿಕೊಂಡಿದ್ದೀರಿ, ಬಾಣ ಹೆಸ್ರು ಉಪ್ಪಿನಕಾಯಿ, ಮೀನು ಹೆಸ್ರು ಉಪ್ಪಿನಕಾಯಿ ಅನ್ಕೊಂಡು ಎಲ್ಲನೂ. ಅದನ್ನೇ ನೀನು ನಾವೇನು ಕೇಳಂಗಿಲ್ಲ ಹೇಳಂಗಿಲ್ಲ. ಥೂ, ಎಂಥ ಜನಗಳು ಇವರು ಬಾವ. ಇವ್ರ ಜೊತೆ ಮಾತಾಡೋರಿಗೆ ಮಾನ ಮರ್ವಾದಿ ಏನೂ ಇರಲ್ಲ. ಬೇರೆ ಮಾಡ್ಕೊಂತೀನಿ ಯಾವ್ದಾರು ಒಂದು ಮೂಲೆಯಲ್ಲಿ. ನಾನಂತೂ ನಿಮ್ಗೆ ಅಡುಗೆ ಮಾಡಿಕ್ಕಲ್ಲ ನಾನು. ಬೇಡ ಹೋಗು, ನೀನು ಮಾಡಿಕ್ಕೋದು ಬೇಡ, ಉಣ್ಣೋದು ಬೇಡ. ನೀವು ಈ ಥರ ಬುದ್ಧಿ ಕಲಿತಿದ್ದೀರಿ ಅಂತ ಕಾನ್ಸ್ ಮನ್ಸಲ್ಲಿ ಒಂದು ಕಣಿತಿಲ್ಲ ಕತೆ. ದೇವರು ಒಳ್ಳೇದು ಕೊಡಕ್ಕಿಲ್ಲ ನೋಡ್ಕೊಳ್ಳಿ. ದೇವರು ಕೊಡಬಾರ್ದು ಕೊಟ್ಬಿಡ್ತಾನೆ. ಇವತ್ತು ನಾವು ಎಷ್ಟು ಅಯ್ಯೋ ಅಪ್ಪ ಅಂತ ನಾವು ಕಣ್ಣಿನ ಕೈ ತೊಳಿತಿದ್ದೆವೋ, ದೇವರು ಅಷ್ಟನ್ನೇ ಕೊಡ್ತಾನೆ ನಿಮಗೆ, ಅಷ್ಟನ್ನೇ ನೋವು ಕೊಡ್ತಾನೆ. ನನ್ನ ಮಗಳನ್ನ ಇಷ್ಟ ಮಾಡ್ಕೊಂಡು ನನ್ನ ಮಗನ ಸೊಸೆ ಎತ್ಕೊಂಡು ಚೆನ್ನಾಗಿರೋದ ಯಾವತ್ತಿದ್ರು ನಮ್ಮ ಮಕ್ಳು ನಮ್ಗೆ ಆಯ್ತವೆ ಅನ್ಕೊಂಡಿದ್ನಲ್ಲ, ಅದು ದೊಡ್ಡ ತಪ್ಪಾಗಿದ್ದು ನಮಗೆ. ಮಾನ ಮರ್ವಾದಿಲ್ದವ ನಿನಗೆ ಮಾನ ಮರ್ವಾದಿಲ್ಲ ಕಣೆ, ನಿನಗಿಲ್ಲ ಮಾನ ಮರ್ವಾದಿ. ನಿನ್ನ ಜನ್ಮಕ್ಕೆ ನಾಚಿಕೆ ಆಗಬೇಕು ನಿನಗೆ. ಸೊಸೆ ಮಗನ ಜೊತೆ ಭಾಳ ಯೋಗ್ಯತೆ ಇದೆಯಾ ನಿನಗೆ. ಮಗಳು ಅಂತೆ ಮಗಳು, ಮಗಳು ಅದಕ್ಕೇನೆ ಸರಿಯಾಗಿ ಮಾಡಿದ್ದು ಮನೆ ಕಟ್ಬಿಟ್ಟು ಸಾಲ ತಂದು ಹಾಕಿದ್ದು ನಿಮಗೆ, ನಿಮ್ಮ ಕೋಪ ಕರಗಲಿ ಅಂದ್ಬಿಟ್ಟು.
ಏಯ್ ಹೋಗು ಎದ್ದಿ ಒಳಕ್ಕೆ, ಯಾರೋ ಮಕ್ಳು ಉಗ್ದಾರು ಜಲ್ಮುಗ್ ಬೆಂಕಿಕ್ಕ ನಾನು ಎಲ್ಲರೂ ಕೊಟ್ಟು ಹೋಗ್ಲಿಕ್ಕ ಬರೋದು. ನನ್ನ ಸೊಸೆ ಅಂತೇಳು, ನನ್ನ ಸೊಸೆ ಇಂತೇಳು, ತಿಂದಂತೇಳು ಅಂತವೆ. ನಿನ್ ಕಲ್ತಿರೋ ಬುದ್ಧಿ ತೋರ್ಸೇ ಬಿಟ್ಟಲ್ಲ ನೀನು. ಆಚೆ ಮಾನ ಮರುವುದಿಲ್ದೊಳಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊತಾಳೆ ಇಲ್ಲಿ. ಹರಿಕತೆ ಕೂತ್ಕೊಂಡು ಉಳೋರಿ ಕತೆ ಕೇಳ್ಕೊಂಡು ಕೂತ್ಕೋಬೇಕು ನಾವು. ಸುಮ್ಮನೆ ಒಳ್ಳೆ ಮಾತಲ್ಲಿ ಹೋಗು, ಸುಮ್ಮನೆ ಮುಖ ಅಪ್ಪತ್ತಿಸ್ಬೇಡ ನನಗೆ. ಓ.
ಕಲಿಸ್ತೀನಿ ಕಲಿಸ್ತೀನಿ, ಸ್ವಲ್ಪ ದಿನ ಕಳೀಲಿ, ತಟ್ಟೆ ಬಟ್ಟೆ ಕೊಟ್ಟು ಮುಂದೆ ಕುಣಿಸ್ತೀನಿ. ಬಿಕ್ಸೆ ಬಿಕ್ಸೆ ಬಿಡಬೇಕು. ಆ ಥರ ಮಾಡಲಿಲ್ಲ ಅಂದರೆ ನನ್ನ ಹೆಸರು ವಸಂತನೇ ಅಲ್ಲ, ತಿಳ್ಕೊಬಿಡಿ ನಿಮ್ಮ ಪರಿಸ್ಥಿತಿ ಯಾವ ಥರ ಆಗುತ್ತೆ ಅಂದ್ಬಿಟ್ಟು. ನಾವು ನಮ್ಮ ಊರಿಗೆ ಹೋಗ್ತೀವಿ ಅವ್ವ, ಬಾ ಹೋಗೋಣ ಊರಿಗೆ, ಹೋಗಲ್ಲಿ ಇರೋಣ ಬಾ. ಈ ಮನೆಗೆ ಲೋನು ಕಟ್ಟಲ್ಲ, ನನ್ನ ಹೆಸರಲ್ಲಿರೋದು ಕಟ್ಟಲ್ಲ, ಈ ಮನೆನೂ ಹೋಗ್ಬೇಕು, ಇವ್ರು ಬೀದಿ ಬೀದಿ ಬಂದು ನಿಂತ್ಕೋಬೇಕು. ಆ ಥರ ಮಾಡೋಣ. ಒಂದು ತಿಂಗಳು ಕಟ್ಟಲಿಲ್ಲ ಅಂದರೆ ಬೀಗ ಹಾಕೊಂಡು ಹೋಗ್ತಾರೆ, ಅವಾಗ ಗೊತ್ತಾಗುತ್ತೆ ಅವ್ರಿಗೆ. ಒಳ್ಳೆ ತೂ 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 ಅಂತ ಉಗಿಬೇಕು ಇವ್ರಿಗೆ. ಆ ಥರ ಮಾಡೋಣ ಬವ್ವ. ನಾನು ಒಂದು ಗಳಿಗೂ ಇರಲ್ಲ ನಾನು. ಬವ್ವ ಹೋಗೋಣ ನಾವು. ನಡಿ ನಡಿ, ನಾನು ಅವತ್ತೇ ಬಡ್ಕೊಂಡೆ ನಿನಗೆ, ಅವ್ರನ್ನ ಅತ್ತೆ ಮಾವ ಅನ್ಕೊಂಡು ಅವ್ರನ್ನ ಆಸೆ ಮಾಡಬೇಡ, ಯೋಗ್ಯತೆ ಎಲ್ಲ ಬೇವರ್ಸಿಗಳಿಗೆ ಉಳಿಸ್ಕೊಳ್ಳೋದು, ಸುಮ್ಮನೆ ಯಾಕೆ ಇದು ಮಾಡಿಯಾ ಅಂತ ನನ್ನ ಮಾತ ಕೇಳಿ ನೀನು. ನಡಿ ಇವಾಗ ಹೋಗೋಣ. ಇಷ್ಟೇ ಸಾಕಲ್ವಾ, ಇನ್ನೇನಾಗಬೇಕು? ನಿನ್ನ ಗಂಡ ಬಂದರೆ ಅವ್ನಿಗೆ ಸರಿಯಾಗಿ ಹೇಳ್ ಕಳ್ಸು, ಅವ್ನಿಗೆ ಕರೆಗೆ ಬರ್ತಾನೆ ದೊಡ್ಡ ಮನ್ಸ್ನಂಗೆ. ಇಲ್ಲ ಅಪ್ಪ ಅವನ ಹತೋಟಿಲಿ ಇಟ್ಕೊಳಕ್ಕಾಗ್ದಾರ ಸಿಕ್ಕಿಲ್ಲ, ಮಾತಾಡ್ತಾನೆ ಮಾತನ್ನ ಅವನು. ನಡಿಯೇ, ಏನು ಇಲ್ದನೆ ಬಂದಿಲ್ಲ, ನಡಿಯೇ ನೀನು, ತಲೆಗೆಡ್ಸ್ಕೋಬೇಡ, ಹೋದ್ರೋಗುತ್ತೆ ನಡಿಯೇ ಮನೆ. ಲೋನ್ ಕಟ್ಟಿಲ್ಲ ಅಂದರೆ ಅವರೇ ಒದ್ದು ಓಡಿಸ್ತಾರೆ, ಬಾ ಒಳಗಡೆ, ಹೊರಗಡೆ ಹಾಕ್ತಾರೆ ಮನೆಯಿಂದ ಆಚೆಗೆ, ಅವಾಗ ಗೊತ್ತಾಗುತ್ತೆ ಇವ್ರಿಗೆ. ಇವತ್ತು ದುರಂಕಾರ ಮಾತು ಮಾತಾಡ್ತಾರೋ ಅವತ್ತು ಹೆಂಗೆ ಮಾತಾಡ್ತಾರೆ ಅಂತ ನೋಡೇ ಬಿಡೋಣ. ಸರಿ ಕಣವ, ಹಾಗೆ ಬುದ್ಧಿ ಕಲಿಸ್ಬೇಕು ಇವ್ರಿಗೆ. ಬೋವ ಹೋಗೋಣ ನಾವು. ಅಲ ಕಲಿತ ಈಗ ಏನಾಯ್ತು ಅಂತವ, ಏನಾಯ್ತು ಅಂತ ಹಿಂಗೆ ಓದಿ ಹೋಯ್ತೀನಿ ಅಂತ ನಿಂತಿದ್ಯಾ ನಿನಗೆ ಚಂದ್ವಾ? ನೋಡು, ನಾನೇನೋ ಮಾತ್ರಂಗೆ ಅಂದೆ ಹೋಗುವಂತವ, ಅದಕ್ಕೆ ಹೋಗೇ ಬಿಟ್ಟಾರವ. ನೋಡು, ಇವೆಲ್ಲ ಚಂದಿಲ್ಲ ಕಣವ, ನಿಂದ ಅಮ್ಮಯ್ಯ ಅಂತೀನಿ. ಜನಗಳು ಆಡ್ಕೊತಾರೆ, ಆಗ 16 ಜನ ಊರೊಳಗೆ ಹಿಂಗೆ ಆಡ್ಕೊ ಕೂತ್ಕೊಂಡ್ರೆ ಆತದ. ಆಯ್ತು ಬಿಡು, ಇನ್ನೊಂದ್ಸತಿ ಎಲ್ಲೂ ನಾವು ಏನೂ ತಿನ್ನಕ್ಕಿಲ್ಲ, ನೀವೇನು ಕೊಡ್ತಿದ್ರು ಅದನ್ನ ತಿನ್ಕೊಂಡು ಕಾಲ ಕಳಿತೀವಿ, ನೀನು ಮಾತ್ರ ಹೋಗ್ಬೇಡ, ಜನಗಳು ಆಡ್ಕೊತಾರೆ. ಮೊದಲೇ ಜಾನಕಿಗೆ ನಮ್ಮ ಕಂಡ್ರೆ ಆಯ್ಕಿಲ್ಲ ಅಂತ ಮುಂದ್ಗಡೆ ನಿನಗೆ ತಲೆ ತಗ್ಸಂಗೆ ಮಾಡ್ಬಿಟ್ಟು ಹೋದಿಯವ.
ನಿನ್ನ ನಂಬಿರೋದಕ್ಕೆ ನಮ್ಗೆ ಹಿಂಗೆ ನೀನು ಮೋಸ ಮಾಡೋದು? ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ನಾಟಕಗಳನ್ನ ನೋಡಿ ನೋಡಿ ನನಗೂ ಸಾಕಾಗೋಗಿದೆ. ಮುಚ್ಚಿ ಸಾಕು ಬಾಯ್ನ. ನಿಮ್ಮ ಮಾತು ಯಾರಿಗೆ ಬೇಕು? ನಿಮ್ಮ ನಾಟಕನೂ ಬೇಡ, ಏನು ಬೇಡ. ಇಷ್ಟೆಲ್ಲ ಮಾತಾಡ್ಕೊಂಡ್ಮೇಲೆ ನಾನು ನಿಮ್ಸನೂ ಇರಲ್ಲ. ನಾನು ಲೋನ್ ಕೊಟ್ಟಲ್ಲ ನಾನು. ನೀವಿರಕ್ಕೆ ನಾನು ಏನಕ್ಕೆ ಮನೆ ಲೋನ್ ಕಟ್ಟಬೇಕು? ಮನೆನೇ ಬಂದು ಯಾರು ಬೀಗನಾದ್ರು ಹಾಕೊಂಡು ಹೋಗ್ಲಿ, ಏನಾದರೂ ಮಾಡ್ಕೊಳ್ಳಿ. ನಾವಂತೂ ಒಂದು ಗಳಿಗೂ ಇರಲ್ಲ ನಾವಿಲ್ಲಿ. ಇಷ್ಟೆಲ್ಲ ಅನ್ಸ್ಕೊಂಡು ನಾವಿರಲ್ಲ. ನಿಮ್ಮ ಮಗನ ಬೇಕಾದ್ರೆ ಇಸ್ಕೊಂಡು ನೀವು ಅದೇನು ಲೋನಾರು ಕಟ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ನಾವಿರಲ್ಲ ನಾವು.
ಅಲ್ಲ ಕಣವ, ಏನು ಅನ್ಬಾರ್ದು ಅಂದ್ಲು ಅಂತವ. ಏನೋ ಬಾಯಿ ಕೆಟ್ಟೋಯ್ತು ಅಂತ ಒಂದು ಅರ್ಧ ಕೆಜಿ ಚಿಕನ್ ಬಾಟ್ ತಗೊಂಡು ಹೋಗಿ ಬೇಯಿಸ್ಕೊಂಡು ತಿಂದಿರೋದಕ್ಕೆ ಹಿಂಗೆ ನೀವು ಇಷ್ಟೊಂದು ದೊಡ್ಡ ರಾಗಲೆ ರಮಣೆ ಮಾಡ್ತಾ ಕುಂತಿದ್ದೀರಲ್ಲ. ನೀವು ಹೋಗಿ ಹೋಟ್ಲಿಗೆ ಬೇಕಾದಂಗೆ ಆರ್ಡ್ರ್ ಮಾಡ್ಕೊಂಡು ತಿಂದಿದ್ದೀರಲ್ಲ. ನಾವೇನಾರ ಉಸ್ರು ಎತ್ತದ್ವಾ? ಕೇಳಿದ್ವಾ ಸುದ್ದಿಯಾಗಿ? ಕೇಳಿದ್ವಾ ಹೇಳು? ಅಯ್ಯೋ ಬಿಡು, ಏನೋ ತಿನ್ನಲಿ ತಗೆ, ಅವ್ರ ಇಷ್ಟ, ಅವ್ರ ದುಡ್ಡು, ನಮ್ಗೆ ಏನೋ ಒಂದು ಕಡೆ ಸುಮ್ಮನೆ ತಿಂತಿಲ್ವಾ? ಏ ಈಗ ಹಿಂಗೆ ಆಡ್ತಿದ್ದೀರಲ್ಲ ನೀವು ಸರಿಯಾ? ಇನ್ನು ಏನು ಗನದರಿ ಕೆಲಸ ಮಾಡ್ಬಿಟ್ಟಿವಿ ನನಗೆ? ಏನು ತಪ್ಪು ಮಾಡ್ಬಿಟ್ಟಿದ್ದವು?
ಅದನ್ನ ಅವಾಗ್ಲಿಂದ ಮಾತಾಡಬೇಕಾಗಿತ್ತು, ಈಗಲ್ಲ ಮಾತಾಡೋದು. ಹೋಯ್ತಾಳೆ ಅಂತ ಭಯ ಪಟ್ಕೊಂಡು ನಾವೇಕವ ಭಯ ಪಡವ? ನೋಡು, ನನ್ನ ಮಾತಾ ಕೇಳು. ಸುಮ್ಮನೆ ಆಡ್ಕೊಳ್ಳೋದು ಮುಂಗಡೆ ಜಾರ್ ಬೀಳಂಗೆ ಮಾಡ್ಬೇಡ ನೀನು. ಸುಮ್ಮನೆ ಇರು ಮಗ ನೀನು. ಇಷ್ಟೆಲ್ಲ ಅನ್ಸ್ಕೊಂಡು ಇಷ್ಟೆಲ್ಲ ಆಡ್ಸ್ಕೊಂಡಿರಕ್ಕೆ ನನಗೆ ಹುಚ್ಚು ಬಂದಿಲ್ಲ ನನಗೆ ಇಲ್ಲಿ ಇರಕ್ಕೆ. ಹೋಗ್ತೀನಿ ನಾನು, ಒಂದು ಕ್ಷಣನೂ ಇರಲ್ಲ ನಾನು ಇಲ್ಲಿ. ವಾ ಇದಕ್ಕವ ನೋಡು, ಇಂಥ ಸಣ್ಣ ಪುಟ್ಟ ಮಾತ್ಕೆಲ್ಲ ಹಿಂಗೆ ಮುಂದ್ಕಟ್ಕೊಂಡು ಹಿಂಗೆ ಹೋದ್ರೆ ಚಂದ ಅಂದರ್ ನಿನ್ನ. ಚಂದವ ಹೇಳಿ ಹಿಂಗೆ ಆಡ್ತಿದ್ಯಲ್ಲ ನೀನು. ಬಾ ತಾಯಿ ಬಾ. ಮನೆ ಅಂದ್ಮೇಲೆ ಒಂದು ಮಾತುಕತೆ ಬರ್ದಾನೆ ಹೋಗ್ದಾನೆ ಯಾರ ಮನು ಮಾತಾಡ್ದಾನೆ ಕತೆ ಆಡ್ದಾನೆ ಇರಕ್ಕಿಲ್ಲ. ಹಿಂಗೆ ಆಡ್ಬೇಡ ಬಾ ನೀನು. ಸುಮ್ನೆ ಹೋಗಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡಿ ನೀವು. ಒಂದಂಗೆಲ್ಲ ಅನ್ಸ್ಕೊಳಕ್ಕೆ ನನಗೇನು ಹುಚ್ಚು ಬಂದಿಲ್ಲ ನನಗೆ. ಮಾತಾಡ್ತಾರೆ ಮಾತಾಡೋಕ್ಕಿಂತ ಮುಂಚೆ ಜ್ಞಾನ ಇತ್ತಿಲ್ವಾ? ಇವಾಗ ಮಾತಾಡೋರು ಇವರು. ಅವಾಗ ಜ್ಞಾನ ಇತ್ತಿಲ್ವಾ? ಯಾವ ಥರ ದುರಂತದಲ್ಲಿ ಮಾತಾಡಿದ್ರು. ನಡಿಯೇ ನಡಿಯೇ, ಇವಾಗ ಸರಿಯಾಗಾಯ್ತು. ನಡಿಯೇ, ತಲೆಗೆಡ್ಸ್ಕೋಬೇಡ. ನಿಂತ್ಕೊಳ್ಳಿ, ಬೀದಿಲಿ ಬಿಕ್ಸೆ ಬೇಡಲಿ ನಡಿಯೇ. ನೀನು ಕಟ್ಲಿಲ್ಲ ಅಂದರೆ ಬೀದಿಗೆ ಹಾಕ್ತಾರೆ, ಆಮೇಲೆ ಅನ್ಭವಿಸ್ಲಂತೆ. ಅಯ್ಯೋ ಮುಂಡೆ ಮಗನೇ, ನೋಡಿ ಈಗ ನೋಡಿ, ಈಗ ಸಮಾಧಾನ ಆಯ್ತಾ ನಿನಗೆ? ಈಗ ಸಮಾಧಾನ ಆಯ್ತಾ ಮರೆಯೇ? ಯಾಕೆ ಮರೆಯ ಹಿಂಗೆ ಹೊಟ್ಟೆ ಉರ್ಸ್ತೆ ನನಗೆ? ಯಾಕೆ ಮರೆಯ? ಬೇಡ ಬೇಡ ಅಂದ್ರೆ ಕೇಳ್ದಾನೆ ಬೇಸ್ಕೊಂಡು ತಿಂದ್ಬಿಟ್ಟು ಇವತ್ತು ಯಾವ ಥರ ಆಯ್ತು ನೋಡ್ ಮರೆಯ.
ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕದದು? ಇನ್ನು ಕಾಲ್ ಕಟ್ಟಕ್ಕದ? ಅಷ್ಟೊಂದು ಹೇಳಿದ್ರು ಕೇಳ್ತೋದ್ಮೇಲೆ ಇನ್ನೇನು ಮಾಡೋದು ನಾನು? ಏನೇನು ಅದೇ ಒಂದು ದೊಡ್ಡ ಅಪರಾಧ ನನಗೆ. ಇವು ಹಿಂಗೆ ಹಿಂಗೆ ಮಾತಾಡ್ಬಿಟ್ಟು ಹಿಂಗೆ ಹೋಯ್ತಾವಲ್ಲ ಅವನು ಮಗಳುವೆ. ಅಲ್ಲ, ಇವ್ರು ಈ ಬಂಗದಿಂದ ಮನೆ ಮೇಲೆ ಲೋನ್ ತಗೊಳ್ಳೋದ್ರೆ ಏನ್ತಿತ್ತು? ಅಲ್ಲೇ ಇದ್ದಿರ್ತಾನೆ ಏನ್ತಿತ್ತು?
ನಮ್ಮನ್ನ ಅತಂತ್ರ ಮಾಡಬೇಕು ಅಂತ ಹಿಂಗೆ ಮಾಡಿರೋದಕ್ಕೆ ತಾಕು. ಅತಂತ್ರ ಮಾಡಬೇಕು ಅಂತ ಈ ಥರ ಮಾಡಿರೋದಕ್ಕನೇ ಇವರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.